Hi friends, welcome back to my channels. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇವತ್ತು ಅಮ್ಮನ ಮನೆಗೆ ಬಂದಿದ್ದೆ. ಅಮ್ಮ ಫುಲ್ಲು ಅಂದರೆ ಅಣ್ಣ ಬ್ಲೌಸ್ ಸ್ಟಿಚ್ ಮಾಡ್ತಾರಲ್ಲ, ಸ್ಟಿಚ್ ಮಾಡಿದ್ದೆಲ್ಲ ಅವರು ಹೆಮ್ಮಿಂಗು ಹುಕ್ಸು ಎಲ್ಲ ಹಾಕ್ತಾ ಕೂತ್ಕೊಂಡಿದ್ರು. ಫೋನ್ ಬಂತು, ಹಾಗೆ ಮಾತಾಡ್ತಾಯಿದ್ರು. ಇವತ್ತು ಅಂದರೆ ಈ ವಿಡಿಯೋ ಮಾಡ್ಕೊಂಡಿದ್ದು ನಾನು ಸೋಮವಾರ. ಸೋಮವಾರ ಅಂತಂದರೆ ಶಿವನ ವಾರ. ಶಿವನ ವಾರ ಅಂತಂದರೆ ನಮ್ಮ ಅಣ್ಣ ಶಿವನ ಪೂಜೆ ಮಾಡ್ತಾರೆ ಪ್ರತಿ ಸೋಮವಾರ. ಸೋಡಾ ಸೋಮವಾರದ ಪೂಜೆ ಅಂತ ಹೇಳ್ತಾರೆ ಇದಕ್ಕೆ. ಎಲ್ರಿಗೂ ಗೊತ್ತಿರುತ್ತೆ, ಒಂದು ಕೆಲವರಿಗೆ ಗೊತ್ತಿರಲ್ಲ. ಸೋಳ ಸೋಮವಾರ ಪೂಜೆ ಅಂದರೆ ಏನು ಅಂತ ಅಂದರೆ ಶಿವನ ಪೂಜೆ. ಅದೇ ವಿಶೇಷ ನಮಗೆ. ಸೋಮವಾರ ಬಂತು ಅಂದರೆ ಪ್ರತಿಯೊಬ್ಬರು ಬಂದು ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ಹೋಗೋದೇ ಒಂದು ವಿಶೇಷ ಅದು. ಆ ಪೂಜೆ ಇರೋದಕ್ಕೆ ಇವತ್ತು 16ನೇ ಸೋಮವಾರ. ಸೊ ಹಾಗಾಗಿ ನಮ್ಮದು ಗಾಡಿ ಕೆಲಸ ಎಲ್ಲ ಇತ್ತು, ಹಾಗಾಗಿ ಇವತ್ತು ನಾವು ಕೆಲಸಕ್ಕೆ ಹೋಗಿರಲಿಲ್ಲ. ಸೊ ಹಾಗಾಗಿ ಅಮ್ಮನ ಮನೆಗೆ ಬಂದೆ. ಪೂಜೆ ಇತ್ತಲ್ಲ, ಮನೇಲಿ ಅಡುಗೆ ತಿಂಡಿದೆಲ್ಲ ಕೆಲಸ ಮುಗಿಸ್ಕೊಂಡು 1 ಗಂಟೆ 1:30 ಸುಮಾರು ಬಂದೆ. ಇಲ್ಲಿ ನೆಕ್ಸ್ಟ್ ವೀಕು 17ನೇ ಸೋಮವಾರದ ಪೂಜೆ. ಸೊ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಬ್ಲೌಸ್ ಪೀಸ್ ಎಲ್ಲ ಕೊಡಬೇಕಲ್ಲ, ಹಾಗಾಗಿ ಕವರಲ್ಲಿ ಅಡಿಕೆ ಅಕ್ಕಿ ಎಲ್ಲ ಹಾಕಿ ಕವರ್ ಮಾಡಿಬಿಡು ಅಂತ ಹೇಳಿದ್ರು. ಯಾಕಂದರೆ ನಾನು ಸಿಗೋದೇ ಇಲ್ಲ ಅಮ್ಮನಿಗೆ. ಅಂದರೆ ಸುಮಾರು ಕೆಲಸಗಳಿರ್ತವೆ, ರೇಷನ್ ತರೋದು, ಅದು ತರೋದು, ಇದು ತರೋದು, ಹಣ್ಣು ಹಂಪಲು ಹೂವು ಅದು ಇದು ತುಂಬ ಕೆಲಸ ಇದ್ದೇ ಇರ್ತವೆ ಮನೇಲಿ ಏನಾದರೂ ಫಂಕ್ಷನ್ ಅಂತ ಹೇಳಿ. ಹಾಗಾಗಿ ನಾನು ಫ್ರೀ ಇದ್ನಲ್ಲ, ನಾನು ಕವರ್ ಮಾಡಿಬಿಡ್ತೀನಿ ಬಿಡಮ್ಮ ಇವತ್ತು ಅಂತ ಹೇಳಿ ಬೇಗ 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 ಅಕ್ಕಿ ಬೆಟ್ಟಡಿಕೆ ಎಲ್ಲ ಹಾಕಿ ಇಟ್ಟೆ. ಅದೆಷ್ಟು ಬೇಗ ಮಾಡಿದೆ ಅಂತ ನಮ್ಮಮ್ಮ ಪಟ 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 ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟೆ. ಸೊ ನೆಕ್ಸ್ಟು ಬ್ಲೌಸ್ ಪೀಸು ಬಾಳೆಹಣ್ಣು ಎಲೆ ಜೊತೆಗೆ ಅದನ್ನು ಇಟ್ಟು ಕೊಟ್ಟರೆ ಇನ್ನು ಬೇಗ ಆಗಿಬಿಡುತ್ತೆ. ಇದು ಒಂದು ತೋರಣ ಹಾಕಿದರು ಅಲ್ಲಿ ಸೈಡ್, ಅಂದರೆ ಆ ತೋರಣ ಸ್ವಲ್ಪ ಚಿಕ್ಕದಿದೆ, ಹಾಗಾಗಿ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ಇರುತ್ತಲ್ಲ ಅಂತ ಹೇಳಿ ನಮ್ಮಮ್ಮ ಈ ಥರ ಕುಚ್ಚಿಂದು ಇದು ಹಾಕು, ಆ ಕಡೆನೂ ಹಾಕು ಅಂತ ಹೇಳಿ ನಮ್ಮಣ್ಣ ಒಂದೇ ಕಡೆ ಸಾಕು ಅಂತ ನಮ್ಮಮ್ಮ ಕೇಳಿದ್ರು ನನಗೆ, ಒಂದೇ ಕಡೆ ಸಾಕು ಅಂತಿದ್ದಾನೆ ಅಂತ. ಇಲ್ಲ, ಎರಡು ಕಡೆ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣುತ್ತಮ್ಮ ಅಂತ ನಾನು ಕೂಡ ಹೇಳಿದೆ. ಸೊ ಹಾಗೆ ನಂದು ಅವರೆಕಾಯಿ ಎಲ್ಲ ಸುಲಿಯೋದಿತ್ತು, ಅದನ್ನು ಇಲ್ಲೇ ಮಾತಾಡಿಕೊಂಡು ಸುಲ್ಕೊಂಡೆ. ಇನ್ನು ಸಂಜೆ ಆಗ್ತಾ 3:30 4 ಗಂಟೆ ಅಷ್ಟೊತ್ತಿಗೆ ಅಮ್ಮ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಡೋರಂತೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಅವ್ರದ್ದು ಬೇರೆ ಕೆಲಸ ಎಲ್ಲ ಮಾಡ್ಕೊಂಡ್ರಂತೆ. ಹಾಗಾಗಿ ಇದನ್ನು ಬತ್ತಿ ಎಲ್ಲ ಹಾಕಿ ಇಟ್ಬಿಡೋಣ ಅಂತ ಹೇಳಿ, ಸೊ ಹಾಗಾಗಿ ನಾನು ಬತ್ತಿ ಎಲ್ಲ ಹಾಕಿ ಕೊಟ್ಟೆ. ಇನ್ನು ಅಮ್ಮ ತುಪ್ಪದ ಬತ್ತಿ ಅವೆಲ್ಲ ರೆಡಿ ಮಾಡಿ ಇಟ್ಟಿದ್ರಂತೆ. ಸೊ ತುಪ್ಪದ ಬತ್ತಿ ಒಂದು ಬಾಕ್ಸ್ ಫುಲ್ ಹಾಕಿ ಇಟ್ಟಿರ್ತಾರೆ. ಬೇಕಾ ಅಂದರೆ ಡೈಲಿ ದೇವ್ರ ಮನೆಗೆ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗ್ಗೆ ತುಪ್ಪದ ಬತ್ತಿ ಹಚ್ಚಿದರೆ ಒಳ್ಳೆಯದು, ಹೌದು. ಸೊ ಹಾಗಾಗಿ ಡೈಲಿ ತುಪ್ಪದ ಬತ್ತಿ ಹಚ್ತಾರೆ. ನನಗೂ ಕೇಳ್ತಾ ಇರ್ತಾರೆ, ತುಪ್ಪದ ಬತ್ತಿ ಇದಾವ ಮಾಡಿಕೊಡ್ಬೇಕಾ ಅಂತ. ಅಮ್ಮನೇ ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲ ಸ್ಟಾಕ್ ಮಾಡಿ ಇಡ್ತಾರೆ ಫ್ರೆಂಡ್ಸ್. ಇಲ್ಲಿ ಅಣ್ಣ ದೇವ್ರ ಮನೆ ಈಗ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಶಿವನ ಪೂಜೆ ಅಂತ ಹೇಳಿದ್ನಲ್ಲ, ಸೊ ಇನ್ನು ಸ್ನಾನ ಅಂದರೆ ಬೆಳಗ್ಗೆ ಒಂದು ಸತಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ಮತ್ತೆ ಸಂಜೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾರೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ ಇನ್ನೊಮ್ಮೆ. ಸೊ ನೋಡಿ, ಅಮ್ಮ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ತಾರೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಎಷ್ಟು ಪಳಪಳ ಥರ ನಮ್ಮಣ್ಣ ಈ ದೇವ್ರ ಸಾಮಾನು ಎಲ್ಲ ತಿಕ್ತಾರೆ ಗೊತ್ತಾ, ಒಂದು ಒಂದು ಕಲೆ ಇರಲ್ಲ, ಅಷ್ಟು ನೀಟಾಗಿ ತೊಳಿತಾರೆ. ಹಾಗೆ ಅನ್ನ ಎಲ್ಲ ಮಾಡ್ಕೊಂಡಿದ್ವಿ. ಅಣ್ಣ ಇವಾಗ ದೇವ್ರಿಗೆ ಪ್ರಸಾದ ಹುರ್ಕೋತಾರೆ. ಹಾಗಾಗಿ ಅವ್ರು ಬರೋಕ್ಕಿಂತ ಮುಂಚೆ ಅದೊಂದು ಒರೆಸ್ಬಿಡು ಅಂತ ಅಂದರು ಅಮ್ಮ. ಸರಿ ಆಯಿತು ಅಂತ ಹೇಳಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಒರೆಸ್ಕೊಂಡು ಬಂದೆ. ಕಳ್ಸೋಕ್ಕೆ ಎಲೆ ಇರಲಿಲ್ಲ. ಅಮ್ಮ ನಂಗೆ ಹೇಳಿದ್ರು, ಅಷ್ಟು ಒಳಗೆ ಅಮ್ಮನೇ ಬಂದುಬಿಟ್ರು. ನೋಡಿ, ಎಲೆದು ಗಿಡ ಹಾಕಿ ಬಳ್ಳಿ ಹಾಕಿದ್ದಾರೆ. ಎರಡು ಥರದ್ದು, ಒಂದು ಚಿಕ್ಕ ಚಿಕ್ಕ ಎಲೆ, ಇನ್ನೊಂದು ಕೈಯಷ್ಟು ಅಗಲ ಎಲೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನಿಜ. ಹಾಗೆ ಪಕ್ಕದಲ್ಲಿ ಪುದೀನ ಕೂಡ ಹಾಕಿದ್ದಾರೆ. ಪುದೀನನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಇವಾಗ ಮತ್ತೆ ಎಲ್ಲ ತೆಗೆದು ಮತ್ತೆ ಹೊಸದಾಗಿ ಹಾಕಿದ್ದಾರೆ ಪುದೀನ. ಎಲೆ ಗಿಡ ನೋಡಿ ನನಗೆ, ಬಳ್ಳಿ ನೋಡಿ ನಂಗೆ ಸಖತ್ ಖುಷಿ ಆಯಿತು ಫ್ರೆಂಡ್ಸ್. ಎಮರ್ಜೆನ್ಸಿ ಪೂಜೆಗೆ ಇಲ್ಲ ಅಂತಂದರೆ ಯಾರಾದರೂ ಅರಿಶಿನ ಕುಂಕುಮ ಕೊಡಬೇಕು, ಎಮರ್ಜೆನ್ಸಿ ಎಲೆ ಇರೋದಿಲ್ಲ ಇವಾಗೆಲ್ಲ. ಸೊ ಪಟ್ ಅಂತ ಬಂದು ಹರ್ಕೊಂಡು ಹೋಗ್ಬೋದು ಎಲೆ. ತುಂಬ ಯೂಸ್ ಆಗುತ್ತೆ ಎಲೆ ಈ ಥರ ಬಳ್ಳಿ ಹಾಕಿಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ಹಬ್ಕೊಳ್ಳುತ್ತೆ ಫ್ರೆಂಡ್ಸ್. ಹಾಗೆ ದಾಸವಾಳದ ಗಿಡ ಅಂತೂ ಸಿಕ್ಕಾಪಟ್ಟೆ ಹಾಕಿದ್ದಾರೆ. ಡೈಲಿ ದೊಡ್ಡ ದೊಡ್ಡ ದಾಸವಾಳ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತವೆ ಅಂತಂದರೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ದಾಸವಾಳ. ಹಾಗೆ ಇದು ಪಲಾವ್ಗೆ ಹಾಕ್ತಾರಲ್ಲ ಫ್ರೆಂಡ್ಸ್, ಎಲೆ ಘಮ ಘಮ ಅನ್ನತ್ತೆ ನೋಡಿ ಪಲಾವಿಗೆ ಹಾಕಿದ ತಕ್ಷಣ, ಬಿರಿಯಾನಿ ಪಲಾವ್ಗೆಲ್ಲ. ಅದಂತೂ ಸಖತ್ತಾಗಿ ಹರಡಿದೆ. ಎಲ್ಲರೂ ಎಷ್ಟೊಂದು ಜನ ಇಸ್ಕೊಂಡು ಹೋಗಿದ್ದಾರೆ. ನಾನು ಇಲ್ಲೇ ನಮ್ಮ ಅಮ್ಮನ ಮನೇಲೇ ಇದ್ದು ಒಂದೂ ಇಸ್ಕೊಂಡಿಲ್ಲ. ಸೊ ಎಷ್ಟು ಜನ ಇಸ್ಕೊಂಡು ಇಸ್ಕೊಂಡು ಹೋಗಿದ್ದಾರೆ. ನಮ್ಮ ಅಣ್ಣಂದಂತೂ ಒಂದೇ ಒಂದು ಪಾಟಲ್ಲಿ ಅಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಹಾಗೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ನಮ್ಮ ಅಣ್ಣನ ಕೈಯಿಂದ ತುಂಬ ಚೆನ್ನಾಗಿ ಬರ್ತವೆ. ನಮಗಂತೂ ಖುಷಿ ಅಂದರೆ ಖುಷಿ, ಎಷ್ಟು ಚೆನ್ನಾಗಿ ಬೆಳೀತಾರೆ. ಒಂದು ಸ್ವಲ್ಪ ಅದು ಹುಳ ಗಿಳ ಏನೂ ಹತ್ತಂಗಿಲ್ಲ. ಹಾಗೆ ಬಿಲ್ವಪತ್ರೆ ಗಿಡ ಕೂಡ ಹಾಕಿದ್ದಾರೆ. ಮನೆಯಲ್ಲಿದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಬಿಲ್ವಪತ್ರೆ ಗಿಡನೂ ಕೂಡ ಹಾಕಿದ್ದಾರೆ. ಬಿಲ್ವಪತ್ರೆ ಮತ್ತು ಪಾರಿಜಾತದೊಂದು ಎರಡು ಹಾಕಿದ್ದಾರೆ. ಪಾರಿಜಾತನೂ ಕೂಡ ಪಾರಿಜಾತ ಹೂವು ಕೂಡ ಅದನ್ನು ಇರಬೇಕು ಅಂತ ಹೇಳಿ ಎರಡು ಹಾಕಿದ್ದಾರೆ. ಇನ್ನು ಚಿಕ್ಕದಿದ್ದಾವೆ ಫ್ರೆಂಡ್ಸ್, ನಿನ್ನೆ ಮೊನ್ನೆ ಏನೋ ಹಾಕಿದ್ದಾರೆ ಅಂತೆ. ಸೊ ಬಿಲ್ವಪತ್ರೆನೂ ಅಷ್ಟೇ ತುಂಬ ಖುಷಿ ಆಯಿತು ನನಗೆ ಬಿಲ್ವಪತ್ರೆನೂ ಹಾಕಿರೋದು ನೋಡಿ. ಹಾಗೆ ಇವಾಗ ಅಣ್ಣ ಸ್ನಾನ ಮುಗಿಸ್ಕೊಂಡು ಬಂದು ಗೋಧಿ ಹಿಟ್ಟು ತುಪ್ಪದಲ್ಲಿ ಹುರಿದು ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಫಸ್ಟು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಪ್ರಸಾದ ಮಾಡ್ಕೋತಾರೆ ಫ್ರೆಂಡ್ಸ್. ಪ್ರಸಾದ ಮಾಡ್ಕೊಂಡಾದ್ಮೇಲೆ ಶಿವಲಿಂಗ, ಈಶ್ವರ ಶಿವಲಿಂಗ ಮಹಾದೇವ, ಸೊ ಲಿಂಗವನ್ನು ಮಾಡಲಿಕ್ಕೆ ಕುತ್ಕೋತಾರೆ. ಈ ಬುತ್ತಿ ಎಲ್ಲ ಹಚ್ಕೊಂಡು ಶ್ರದ್ಧೆಯಿಂದ, ನಿಜವಾಗ್ಲೂ ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ ಅಂತಂದರೆ ಆ ಪೂಜೆ ನಮಗಂತೂ ಸಿಕ್ಕಾಪಟ್ಟೆ ಇದು ಆಗುತ್ತೆ. ನಾವಾಗಿದ್ರೂ ಅಷ್ಟು ನೀಟಾಗಿ ಕ್ಲೀನಾಗಿ ಮಾಡ್ತಿದ್ವೋ ಇಲ್ವೋ ಅನಿಸುತ್ತೆ ಫ್ರೆಂಡ್ಸ್. ಅಷ್ಟು ಅಂದರೆ ಬೆಳಗ್ಗೆಯಿಂದನೂ ಏನು ಊಟ ಇಲ್ಲ. ಸೊ ಇಡೀ ದಿನ ಊಟ ಗೀಟ ಏನು ಮಾಡೋ ಹಾಗಿಲ್ಲ, ಉಪ್ಪು ಮುಟ್ಟೋ ಹಾಗಿಲ್ಲ. ತುಂಬ ಮಡಿಯಿಂದ ತುಂಬ ಭಕ್ತಿಯಿಂದ ಈ ಪೂಜೆ ಮಾಡಬೇಕು. ಸೊ ಅದೇ ರೀತಿ ಅಣ್ಣನೂ ಪಾಲಿಸ್ಕೊಂಡು ಬಂದಿದ್ದಾರೆ. ಸೊ ನೋಡಿ, ಈ ಥರ ಶಿವಲಿಂಗವನ್ನು ಮಾಡ್ತಾರೆ. ಲಿಂಗ ಅಂತೂ ತುಂಬ ನೀಟಾಗಿ, ತುಂಬ ಕ್ಲೀನಾಗಿ, ಒಂದು ಸ್ವಲ್ಪನೂ ಕ್ರ್ಯಾಕ್ ಆಗದೆ, ಹೇಳಬಾರ್ದು ಗೊತ್ತಿಲ್ಲ ನನಗೆ, ಬಟ್ ಅಷ್ಟು ನೀಟಾಗಿ ಮಾಡ್ತಾರೆ ಫ್ರೆಂಡ್ಸ್. ಅದು ಆ್ಯಕ್ಚುಲಿ ನಾನು ಬಂದಾಗ ಅಣ್ಣ ಮಾಡುವಾಗ ಅದನ್ನು ನೋಡಿಕೊಂಡೇ ಅಂದರೆ ಫ್ರೀ ಇದ್ದರೆ ಖಂಡಿತ ಅದು ನೋಡ್ತಾನೆ ಇರ್ತೀನಿ. ಸೊ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ಒಂದು. ಸೊ ಈ ಲಿಂಗ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಲಿಂಗ ಮಾಡಿ ಅದಕ್ಕೆ ಅಭಿಷೇಕ ಎಲ್ಲ ಮಾಡ್ತಾರೆ. ನೋಡಿ, ಈ ಥರ ಅಭಿಷೇಕ ಎಲ್ಲ ಮಾಡಿ ಸೊ ಲಿಂಗವನ್ನು ಕೂರಿಸ್ತಾರೆ. ನೀವು ನೋಡ್ತಾ ಇದ್ದೀರಾ ಹೇಗೆ ಮಾಡಿದ್ದಾರೆ ನಮ್ಮ ಅಣ್ಣ ಶಿವಲಿಂಗನ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಜವಾಗ್ಲೂ ಇನ್ನೂ 15 ಲಿಂಗಗಳನ್ನು ಎಲ್ಲ ಶೇಖರ ಮಾಡಿ ಇಟ್ಟಿದ್ದಾರೆ. ಅದನ್ನು ತೋರಿಸ್ಬೇಕಾಗಿತ್ತು, ಅದೊಂದು ಮಿಸ್ ಆಯಿತು. ನೆಕ್ಸ್ಟ್ ಖಂಡಿತ ತೋರಿಸ್ತೀನಿ ಫ್ರೆಂಡ್ಸ್. ಇದು ನಮ್ಮಮ್ಮ ಕುತ್ಕೊಂಡು ಗೆಜ್ಜೆ ವಸ್ತ್ರ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಇವತ್ತು ಶಿವನ ಪೂಜೆಗೆ ವಿಶೇಷವಾಗಿ ಬಿಲ್ವಪತ್ರೆ, ಗರ್ಕೆ, ಪ್ರತಿಯೊಂದು ಎಕ್ಕೆ ಗಿಡದ ಹೂವು, ಬಿಲ್ವಪತ್ರೆ ಎಲ್ಲನೂ ಹೂವು ತಂದಿಟ್ಕೊಂಡಿರ್ತಾರೆ. ಹಾಗೆ ಒಬ್ಬರು ನೇತ್ರಮ್ಮನೂ ಕೂಡ ತುಂಬ ಹೂವು ತಂದುಕೊಡ್ತಾರೆ, ಡೈಲಿ ತಂದುಕೊಡ್ತಾರೆ ಪಾಪ ನೇತ್ರಮ್ಮ. ವಿಶೇಷವಾಗಿ ಶಿವನ ಪೂಜೆ ದಿನ ಅಂತೂ ಇನ್ನಷ್ಟು ಹೂವು, ಶಂಕು ಹೂವು ಇದೆಲ್ಲ ತಂದು ಕೊಡ್ತಾರೆ. ಸೊ ಹಾಗೆ ಇನ್ನೊಬ್ಬರು ಮನೆಗೂ ಅವರು ಶಿವನ ಪೂಜೆಗಂತಲೇ ಸಿಕ್ಕಾಪಟ್ಟೆ ಹೂವು ಕಳಿಸ್ತಾರೆ. ಅವತ್ತಿನ ದಿನ ಅಂತೂ ನೋಡೋಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಹೂವು ಅಷ್ಟು ಒಂದು ಕಲೆಕ್ಟ್ ಆಗಿರುತ್ತೆ. ಇವಾಗ ಶಿವಲಿಂಗವನ್ನು ಒಂದು ಶುಚಿಯಾದ ಸ್ಥಳದಲ್ಲಿ ಸ್ಥಾಪಿಸಿ ಅದನ್ನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಬಿಲ್ವ ಪತ್ರೆ ಎಲ್ಲ ಹಾಕಿ ಹೇಗೆಲ್ಲ ರೆಡಿ ಮಾಡ್ತಾರೆ. ನಿಜವಾಗ್ಲೂ ನಮ್ಮಣ್ಣ ದೇವ್ರ ಪೂಜೆ, ದೇವರಿಗೆ ಅಲಂಕಾರ ಮಾಡೋದು ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನಂತೂ ಅಣ್ಣಂಗೆ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಒಂದು ವರಮಹಾಲಕ್ಷ್ಮಿ ಪೂಜೆನೇ ಆಗಲಿ, ಲಕ್ಷ್ಮೀ ಪೂಜೆನೇ ಆಗಲಿ, ಸೀರೆ ಉಡ್ಸೋದಾಗಲಿ, ದೇವಿಗೆ ಯಾವುದೇ ಪೂಜೆ ಆಗಲಿ ತುಂಬ ನೀಟಾಗಿ. ಸತ್ಯನಾರಾಯಣ ಸ್ವಾಮಿ, ಸಾರಿ ಅದೊಂದು ಮರ್ತುಬಿಟ್ಟೆ ನಿಜ. ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಅಷ್ಟೇ ಫ್ರೆಂಡ್ಸ್, ಎರಡು ಕಳಸನ ಇಟ್ಟು ಅದಕ್ಕೂ ಕೂಡ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದೆಷ್ಟು ಅಣ್ಣ ಮಾಡ್ತಿರುವಾಗ ನೋಡಿದ್ರೂ ಅಣ್ಣನ ಥರ ಬರೋದಿಲ್ಲ, ಅದೇನೋ ಗೊತ್ತಿಲ್ಲ, ಅದು ಅವ್ರ ಕಲೆ ಅನಿಸುತ್ತೆ. ಸಖತ್ತಾಗಿ ಮಾಡ್ತಾರೆ. ಹಾಗೆ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ರಂಗೋಲಿನೂ ಕೂಡ ಅಣ್ಣನೇ ಹಾಕೋದು, ತುಂಬ ಚೆನ್ನಾಗಿ ಹಾಕ್ತಾರೆ. ಇವನು ಅಣ್ಣನ ಮಗ ನೋಡಿ, ಗೇಮು ಪೂಜೆ ನಡೀತಾ ಇದೆ. ಇವತ್ತು ಟ್ಯೂಷನ್ ರಜಾ ಕೊಟ್ಟಿದ್ದಾರಂತೆ, ಗೇಮ್ ಆಟ ಆಡ್ತಾ ಇದ್ದಾನೆ. ಇರೋ ನಿನಗೆ ಅಣ್ಣ ವೀಡಿಯೋ ನೋಡ್ತಾರೆ, ನಿಂಗೆ ಸಿಕ್ಕಾಪಟ್ಟೆ ಬೈಸ್ಕೊತೀಯಾ ಅಂತ ಹೇಳಿದೆ.
ಸೊ ಹುಡುಗರು ಹಾಗೆ ಅಲ್ವಾ, ಗೇಮು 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 ಎಷ್ಟು ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ ಅಂತಂದರೆ, ಫ್ರೀ ಸಿಕ್ಕರೆ ಸಾಕು ಫೋನ್ ಫೋನ್ ಕೊಡಿ ಫೋನ್ ಕೊಡಿ. ನನಗೆ ಬಂದು ಅತ್ತೆ ನನಗೆ ಸ್ವಲ್ಪ ವೈಫೈ ಕನೆಕ್ಟ್ ಮಾಡ್ತೀರಾ ಅಂತಾನೆ <laughs> ಫ್ರೆಂಡ್ಸ್. ಸರಿ ಬಿಡಪ್ಪ, ನಾನು ಮತ್ತು ಡೈಲಿ ಏನು ಬರೋದಿಲ್ಲ, ಸೊ ಡೈಲಿ ಏನು ಅವನು ವೈಫೈ ಕನೆಕ್ಟ್ ಮಾಡ್ಕೊಳೋದಿಲ್ಲ ಅಂತ ಹೇಳಿ ನಾನೇ ವೈಫೈ ಕನೆಕ್ಟ್ ಮಾಡಿಕೊಟ್ಟೆ. ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಸೊ ಹಾಗಾಗಿ ವೈಫೈ ಕನೆಕ್ಟ್ ಮಾಡಿದೆ. ಕುತ್ಕೊಂಡು ಆಟ ಆಡ್ಕೊಂಡು ಕುತ್ಕೊಂಡ. ಸ್ವಲ್ಪ ವೀಡಿಯೋ ಮಾಡು ಅಂತ ಹೇಳಿದ್ರೆ ಕಂಕಣ ಕಟ್ಕೊಂಡು ಹಾಗೆ ಹಿಂಗೆ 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 ವೀಡಿಯೋ ಮಾಡ್ದ ಹೊರಟ ಫ್ರೆಂಡ್ಸ್. ಸೊ ಅವರಿಗೆ ಒಟ್ಟು ಫೋನು ಮೊಬೈಲಲ್ಲಿ ವೀಡಿಯೋ ಮಾಡಬೇಕು ಅಷ್ಟು ಕೆಲಸ ಅವ್ರದ್ದು. ಇನ್ನು ಅಲಂಕಾರ ಎಲ್ಲ ಆಯಿತು, ಎಲ್ರಿಗೂ ಕಂಕಣ ಕಟ್ಟಿದ್ದಾಯಿತು. ಇವಾಗ ನಾನು 16ನೇ ಸೋಮವಾರದ ಶಿವನ ಕಥೆಯನ್ನು ಓದ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಆ ಕತೆ ಓದುವಾಗಂತೂ ನನಗೆ ಸುಮಾರು ಸತಿ ಓದಿದ್ದೀನಿ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ಆ ಕತೆ ಓದ್ತಾ ಇದ್ದೀನಿ. ಇವತ್ತು 16ನೇ ಸೋಮವಾರ. 16 ಸೋಮವಾರದ ವ್ರತಕಥೆ. ನೈಮಿಷಾರಣ್ಯವೆಂಬ ಪುಣ್ಯಭೂಮಿಯಲ್ಲಿ ಮಹಾಯಜ್ಞ ನಿರ್ವಹಣೆಗಾಗಿ ಕೂಡಿದ ಶೌನಕಾದಿ ಋಷಿಗಳು ಸರ್ವಪುರಾಣಗಳನ್ನು ಬಲ್ಲಂತಹ ಸೂತನನ್ನು ನಮಸ್ಕರಿಸಿ, ಸೂತನೇ, ನಿನ್ನಿಂದ ನಾವು ಒಳ್ಳೊಳ್ಳೆಯ ಹಲವಾರು ವ್ರತಗಳನ್ನು ಕೇಳಿದೆವು.
ನಿತ್ಯ
ಸಾಂಪ್ರತಂ ಬಯಸಿದ ಫಲವು ಯಾವ ವ್ರತದಿಂದ ಬೇಗನೆ ದೊರಕುವುದೋ ಅಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ವಿರಾಜಮಾನನಾಗಿದ್ದನು. ಆತನ ವಿಗ್ರಹವು ಕೋಟಿ ಸೂರ್ಯರಿಗೆ ಸಮನಾಗಿ ಉದ್ಭವಿಸುವಾಗಿತ್ತು. ಅವನು ಯೋಗಾಸನದಲ್ಲಿ ಕುಳಿತಿದ್ದನು. ಅವನ ಕೈಗಳಲ್ಲಿ ವರಾಭಯ ಮುದ್ರೆಗಳಿದ್ದವು. ಮುಖಮಂಡಲವು ಮುಗುಳುನಗೆಯಿಂದ ತುಂಬಿತ್ತು ಮತ್ತು ಅದು ಬ್ರಹ್ಮ ತೇಜಸ್ಸಿನಿಂದ ಮಿನುಗುತ್ತಿತ್ತು. ಮೈಮೇಲೆ ಶ್ರೇಷ್ಠವಾದ ವ್ಯಾಘ್ರಾಂಬರವು ಹುರಿದುಗಳು ಶೋಭಿಸುತ್ತಲಿತ್ತು. ವಸ್ತುತ ಪಾರ್ವತಿಪತಿಯಾದ ಭಗವಾನ್ ಪರಮೇಶ್ವರನು ಪರಮಸುಂದರನಾಗಿ ಆಸೀನನಾಗಿದ್ದನು. ಎಲ್ಲಾ ಕಾರ್ಯ ಬಹುಲದಿಂದಾಗಿ ನಿರ್ವೃತನಾಗಿ ಸರ್ವ ಚಿತ್ತ ಫ್ರೆಂಡ್ಸ್, ಶಿವಂದು 5 ಕತೆ ಫುಲ್ ದೊಡ್ಡ ದೊಡ್ಡದಾಗಿದ್ದಾವೆ. ಸೊ ಹಾಗಾಗಿ ನಾನು ಕತೆ ಓದಿದ್ದೆಲ್ಲ ಹಾಕಿಬಿಟ್ರೆ ತುಂಬ ಲೆಂತಿನೂ ಕೂಡ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕತೆ ಓದಿರೋದನ್ನು ಹಾಕಿದ್ದೀನಿ. ಹಾಗೆ ನಮ್ಮ ಅತ್ತಿಗೆನೂ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಯಾವ ಹಾಡು ಅಂತಲ್ಲ, ಪ್ರತಿಯೊಂದು ಹಾಡು ತುಂಬ ಚೆನ್ನಾಗಿ ರಾಗವಾಗಿ ಹೇಳ್ತಾರೆ. ಇವತ್ತು ಶಿವನ್ ಹಾಡು ಹೇಳ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ಕೋಬೇಕು ಅಂತ ತುಂಬಾ ಆಸೆಯಿಂದ ಇದ್ದೆ, ಮಾಡ್ಕೊಂಡಿದ್ದೇನೂ ಕೂಡ, ಬಟ್ ಮ್ಯೂಟ್ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಪಾಪು ಕುಯ್ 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 ಅಂತಿದ್ದಾನೆ, ಈ ಕಡೆ ಗಂಟೆ ಗಂಟೆ ಶಬ್ದ. ಸೊ ಸ್ವಲ್ಪ ಜನ ಮಾತಾಡ್ತಾ ಇದ್ದಾರೆ, ಪಾಪು ಗಲಾಟೆ ಎಲ್ಲ ಪಕ್ಕಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾನೆ ಅವರು. ಸೊ ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಮಾತ್ರ ನಿಜವಾಗ್ಲೂ ಅವ್ರ ಹತ್ರ ಒಂದು ಸತಿ ಹಾಡು ಹೇಳಿಸಿ ನಾನು ಹಾಕಬೇಕು ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಅಷ್ಟು ರಾಗಬದ್ಧವಾಗಿ ಹೇಳ್ತಾರೆ.
ಸೊ ಅವರಿಗೆ ಒಂದು ಸತಿ ಫ್ರೀ ಇದ್ದಾಗ ಅವ್ರ ಮನೆಗೆ ಹೋಗಿ ಹಾಡು ಹೇಳಿಸ್ತೀನಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ, ಅವರು ಮಂಜುನಾಥಂದು ಸಾಂಗು ಎಲ್ಲ ಹೇಳ್ತಾರೆ. ಹಾಗೆ ಇವಾಗ ಪೂಜೆ ಎಲ್ಲ ಆಯಿತು. ಅಣ್ಣ ಗೋವು ಹತ್ರ ಹೋಗಬೇಕು. ಸೊ ಮೂರು ಭಾಗ ಮಾಡಿರ್ತಾರಲ್ಲ ಪ್ರಸಾದ, ಒಂದು ಗೋವಿಗೆ ಕೊಡಬೇಕು, ಒಂದು ಬಂದಿರೋರಿಗೆ ಹಂಚಬೇಕು, ಒಂದು ಭಾಗ ಅಣ್ಣನೇ ತಿನ್ನಬೇಕು. ಅಣ್ಣ ತಿನ್ನೋದ್ರಲ್ಲಿ ಯಾರಿಗೂ ಹಂಚಬಾರ್ದು. ಸೊ ಹಾಗೆ ಮೂರು ಭಾಗ ಮಾಡಿ ಇವಾಗ ಹೊರಟಿದ್ದಾರೆ ನೋಡಿ ಫ್ರೆಂಡ್ಸ್. ಗೋವು ಹತ್ರ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಗೋವಿಗೆ ಪ್ರಸಾದ. ಆ್ಯಕ್ಚುಲಿ ಗೋವು ಕೂಡ ಕಾಯ್ತಾ ಇರುತ್ತೆ ಫ್ರೆಂಡ್ಸ್ ಈ ಪ್ರಸಾದಕ್ಕೆ. ಅವರು ಕೂಡ ಸ್ವಲ್ಪ ಅಣ್ಣ ಬರೋದು ಲೇಟ್ ಆದರೂ ವೇಟ್ ಮಾಡಿ, ಸೊ ಆಮೇಲೆ ಅವರು ಬಾಗ್ಲ ಹಾಕ್ಕೊಂಡು ಹೋಗ್ತಾರೆ. ಸೊ ಇವಾಗ ಅಣ್ಣ ಹೋದರು. ಆಮೇಲೆ ನಾವೆಲ್ಲ ಅರಿಶಿನ ಕುಂಕುಮ ಹಾಕಿ, ಅಕ್ಷತೆ ಎಲ್ಲ ಹಾಕಿ ಪೂಜೆ ಅಂದರೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟು ಪ್ರಸಾದ ಎಲ್ಲ ತೊಗೊಂಡು ನಾನು ಮನೆಗೆ ಬಂದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಗೊತ್ತಲ್ಲ ಫ್ರೆಂಡ್ಸ್, ಕರೆಕ್ಟ್ ಟೈಮಿಗೆ ಬಿಗ್ ಬಾಸ್ ನೋಡಿಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಟ್ನಿ ಮಾಡಬೇಕಾಗಿತ್ತು. ಹಾಗಾಗಿ ಬೆಳ್ಳುಳ್ಳಿ ಬಿಗ್ ಬಾಸ್ TV ನೋಡ್ತಾ ನೋಡ್ತಾ ಬೆಳ್ಳುಳ್ಳಿ ಸುಲ್ಕೊಂಡು ಕುತ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಚಟ್ನಿ ಮಾಡಲಿಕ್ಕೆ ಸಿಪ್ಪೆ ಎಲ್ಲ ತೆಗೆದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಅಮ್ಮನ ಮನೆಗೆ ಹೋದಾಗ ಆ್ಯಕ್ಚುಲಿ ನನಗೆ ಚಟ್ನಿ ಮಾಡಬೇಕು ಅಂತ ಗೊತ್ತಿದ್ದರೆ ನಿಜವಾಗ್ಲೂ ಇಬ್ಬರು ಕುತ್ಕೊಂಡು ಬೇಗ ಬೇಗ ಸುಲ್ಕೊಂಡು ಬಿಡ್ತಿದ್ವಿ. ಬಟ್ ಇಲ್ಲಿ ಬಂದಮೇಲೆ ಚಟ್ನಿ ಮಾಡಬೇಕು ಅಂತ ಆಯಿತು. ಹಾಗಾಗಿ ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು, ಅರಿಶಿನ, ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ಇವಾಗ ಬೇಗ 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 ಸಿಪ್ಪೆ ಎಲ್ಲ ಬಿಟ್ಕೊಳ್ತವೆ ಫ್ರೆಂಡ್ಸ್. ಇದೆಲ್ಲ ಮುಗಿಸ್ಕೊಂಡು ನಾನು ಬಿಗ್ ಬಾಸ್ ನೋಡಿ ಮಲ್ಕೊಂಡೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ ಫ್ರೆಂಡ್ಸ್.